ಎಲ್ಲ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ ಎಲ್ಲ ರೈತರಿಗೆ ಪರಿಹಾರ ಸಿಗುವಂತಾಗಬೇಕು. ಈ ಜಿಲ್ಲೆಯಲ್ಲಿ 7,65,000 ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಮುಂಗಾರಿ ಬೆಳೆದಿದ್ದಾರೆ. 7,65,000 ಹೆಕ್ಟೇರ್ ಪ್ರದೇಶವನ್ನು ಸಂಪೂರ್ಣವಾಗಿ ಪ್ರಕೃತಿ ವಿಕೋಪದಿಂದ ಬೆಳೆ ಹಾನಿ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಬೇಕು. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ 1,24,000 ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಮುಂಗಾರಿ ಬೆಳೆಗಳನ್ನು ಬೆಳೆದಿದ್ದಾರೆ. ಎಂಟೈರ್ ಬೆಳೆಯನ್ನ ಇವತ್ತು ಪ್ರಕೃತಿ ವಿಕೋಪದಿಂದ ಬೆಳೆ ನಷ್ಟ ಅಂತೇಳಿ ಸರ್ಕಾರ ಘೋಷಣೆ ಮಾಡಬೇಕು. ಪರಿಹಾರ ಕೊಡೋದಕ್ಕೆ ಜಿಲ್ಲಾಡಳಿತ ರೆಕಮೆಂಡ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ರೈತರ ಪರವಾಗಿ ಆಗ್ರಹ ಮಾಡ್ತೇವೆ. ಎಲ್ಲಿವರೆಗೆ ಈ ಬೇಡಿಕೆ ಈಡೇರೋದಿಲ್ಲ ಅಲ್ಲಿವರೆಗೆ ನಮ್ಮ ರೈತರು ಬೀದಿಗಿಳಿದು ಹೋರಾಟ ಮಾಡೋದಕ್ಕೂ ಸಿದ್ಧರಾಗಿದ್ದಾರೆ. ಒಂದು ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ದಯಮಾಡಿ
ಭಾರತ್ ಮಾತಾ.
ರೈತರ ಜೊತೆ ಚೆಲ್ಲಾಟ ಆಡಬೇಡಿ. ರೈತರು ನೋವಿನಲ್ಲಿದ್ದಾರೆ, ರೈತರ ಶಾಪ ನಿಮ್ಗೆ ತಡ್ತದೆ. ಅದಕ್ಕೆ ರೈತರ ಜೊತೆ ಚೆಲ್ಲಾಟ ಆಗ್ಲಿಕ್ಕೆ ಹೋಗ್ಬೇಡಿ. ರೈತರಿಗೇನು ಕಷ್ಟದಲ್ಲಿದ್ದಾರೆ ಅವ್ರು ಸಹಾಯ ಆಗುವಂತ ಅದು ಕಾನೂನುಬದ್ಧ ಹಕ್ಕು ಅವ್ರದ್ದು. ಅವ್ರೇನು ಪರಿಹಾರ ಪಡಿಬೇಕಾಗಿರೋದು ಕಾನೂನುಬದ್ಧ ಹಕ್ಕು. ಮೊದಲನೇ ಹಂತದಲ್ಲಿ ಏನು ಜಿಲ್ಲಾಡಳಿತ, ಏನು ತಾಲೂಕಾ ಆಡಳಿತ ರೈತರ ಏನು ಹೊಲದ ನಷ್ಟ ಆಗಿದೆ, ಆ ನಷ್ಟನ ಮುಚ್ಚಿಟ್ಟು ಅಲ್ಲಿ ನಾಲ್ಕು ಸರ್ವೆ ಮಾಡಿ ಸರ್ವೆ ಡ್ರಾಮಾ ಏನ್ ಮಾಡ್ತಾ ಇದ್ದೀರಿ, ಇದು ನಿಲ್ಲಿಸಬೇಕು. ಎಂಟೈರ್ ಭೂಮಿ ಏನು ಇವತ್ತೇನು ಮುಂಗಾರು ಬೆಳೆ ಬಿತ್ತಿದಂತ ಭೂಮಿ ಇದೆ, ಅದನ್ನು ಸಂಪೂರ್ಣವಾಗಿ ನಷ್ಟ ಅಂತ ಘೋಷಣೆ ಮಾಡಿ ಪರಿಹಾರ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ.